ಹ್ಞೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗೇ ಇರ್ಬೇಕು ನೋಡಿ. ಲೈಫಲ್ಲಿ ఏ ಸಿಚುವೇಶನ್ ಬಂದ್ರೂ ಚೆನ್ನಾಗೇ ಇರಬೇಕು. ಇವತ್ತು ನಾನು ಮಾಡೋ ಎಲ್ಲ ಎಕ್ಸಸೈಸ್, ಬೆಳಗ್ಗೆ ಬೆಳಗ್ಗೆ ಎಕ್ಸಸೈಸಸ್ ಮಾಡ್ತೀನಲ್ಲ, ಎಲ್ಲ ಎಕ್ಸಸೈಸಸ್ಸು ರೆಕಾರ್ಡ್ ಮಾಡ್ತಿದ್ದೀನಿ ನೋಡಿ. ಇವತ್ತು ಇವತ್ತು ಸಾಯಂತ್ರ ಸಾಯಂತ್ರವರೆಗೂ ಹಾಕ್ಬಿಡ್ತೀನಿ, ನೋಡ್ತಾ ಇರಿ. ಓಕೆ, ಫಸ್ಟ್ ಸ್ಟಾರ್ಟ್ ಮಾಡೋದು ಸ್ವಲ್ಪ ಬೇಸಿಕ್ ವಾರ್ಮಪಿಂದ. ಓಕೆ, ಸೊ ವಾರ್ಮಪ್ಪಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದೆ ಸೊ ಈ ಎಕ್ಸಸೈಸು ಕಪಾಲಭಾತಿ. ಈ ಎಕ್ಸಸೈಸ್ ತುಂಬ ಒಳ್ಳೆ ಎಕ್ಸಸೈಸ್. ಎಲ್ಲ ಎಕ್ಸಸೈಸು ಒಳ್ಳೇದೇ, ಬಟ್ ಈ ಎಕ್ಸಸೈಸ್ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಇದು ಹೊಟ್ಟೆಯಲ್ಲಿರೋದೆಲ್ಲ ಗಲೀಜ್ ಗ್ಯಾಸಸ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಅದು ನೀವು ಎಷ್ಟೇ ಪಾಸ್ ಮಾಡಿದ್ರೂ ಹೋಗಲ್ಲ, ಗ್ಯಾಸಸ್ ಇರುತ್ತೆ ಒಳಗಡೆ. ಸೊ ಈ ಎಕ್ಸಸೈಸ್ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದ್ಬಿಟ್ಟು ಸಾಕು ಭಸ್ತ್ರಿಕಾ. ಸೊ ನಾವು ಎಷ್ಟೇ ಜಿಮ್ ಹೋದ್ರೂ ನಮ್ಮ each and every part of the body cover ಆಗಲ್ಲ, ಎಲ್ಲ ಬಾಡಿ ಪಾರ್ಟ್ ಕವರ್ ಆಗಲ್ಲ ಅದರಲ್ಲಿ. ನೀವು ಜಸ್ಟ್ ಆ ಕಡೆ ಸ್ವಲ್ಪ ಕಾರ್ಡಿಯೋ ಮಾಡ್ಕೊತೀರಾ ಅನ್ಕೊತೀನಿ, ಸ್ವಲ್ಪ ಡಂಬೆಲ್ಸ್ ಎತ್ತೀರಾ, ಹಾಂ, ಸ್ವಲ್ಪ ಹೆವಿ ವೇಟ್ ಲಿಫ್ಟಿಂಗು ಅಷ್ಟೇ. ಮತ್ತಿನ್ನೇನು ಮಾಡ್ತೀರಾ ಅಲ್ಲಿ? ನಿಮ್ಮ ಫಿಂಗರ್ ಕವರ್ ಆಗ್ತಿದೆಯಾ? ನಿಮ್ಮ ಲೆಗ್ ಟೋ ಕವರ್ ಆಗ್ತಿದೆಯಾ? ಏನೂ ಕವರ್ ಆಗಲ್ಲ. So exercise is meant for each and every part of the body. So ಅದು ಯೋಗನೇ ಕವರ್ ಮಾಡುತ್ತೆ, ಮತ್ತೆ ಏನು ಮಾಡಲ್ಲ.
ಸೊ if ನೀವು ಒಳ್ಳೆ ಜಿಮ್ ಸೆಂಟ್ರಿಗೆ ಹೋಗ್ತಿದ್ದೀರಿ ಅಂದರೆ ಫಸ್ಟ್ ಅವ್ರು ಯೋಗ ಮಾಡ್ಸೇನೆ ಜಿಮ್ ಮಾಡ್ತಾರೆ, ನಿಮಗೆ ಜಿಮ್ ಮಾಡಿಸ್ತಾರೆ. ಸೊ ಬೇಸಿಕಲಿ ಯೋಗ ಅಂತ ಕರೆಯಲ್ಲ ಅವರು, ಅವ್ರ ಬಿಸ್ನೆಸ್ ನಡಿಬೇಕಲ್ಲ. ಫಸ್ಟ್ ಅದನ್ನು ಅವರು ವಾರ್ಮಪ್ ಅಂತಾರೆ, ಬಟ್ ಅದು ಯೋಗನೇ. ಎಲ್ಲ ಬಾಡಿ ಸ್ಟ್ರೆಚಿಂಗ್ ಆಗುತ್ತೆ, ಅದಾದಮೇಲೆ ಜಿಮ್ ಮಾಡಪ್ಪ ಅಂತಾರೆ, ರೈಟ್? ಅದು ಕೆಲವು ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೀನಿ ನಾನು ಕಂಟಿನ್ಯೂಸ್ ಆಗಿ. ಜಾಸ್ತಿ ಇಲ್ಲ, ಕ ತ್ರೀ ಇಯರ್ಸ್ ಅನ್ಕೊತೀನಿ. ಕನ್ಸಿಸ್ಟೆಂಟಾಗಿ ಮಾಡ್ತಾಯಿದ್ದೀನಿ. ರಿಸಲ್ಟ್ಸ್ ಏನಿಲ್ಲಲ್ವಾ ಅಂದ್ಕೊಂತೀರ ನೀವು. ಯೋಗ ಮಾಡಿದ್ರೆ ಏನೋ ಜಿಮ್ ಥರ ಬಾಡಿ ಬರಲ್ಲ, ಬಟ್ ಬಾಡಿ ಒಂದು ಸಮಾನವಾಗಿ ಇದ್ಬಿಡುತ್ತೆ. ಓಕೆ, ಸೊ ಇನ್ನೊಂದೇನೆಂದರೆ ನನ್ನ ಪ್ರಾಬ್ಲಮ್ ಅದು ತಿಮ್ಮದ ಮೇಲೆ ನನಗೆ ಕಂಟ್ರೋಲ್ ಇಲ್ಲ, ಏನು ಬೇಕಾದರೆ ತಿಂತೀನಿ ನಾನು. ಸೊ ಅದರಿಂದ ನಾನು ತಿನ್ನೋದು ಫುಡ್ಡು, ನಾನು ಮಾಡೋ ಯೋಗಕ್ಕೆ ಎರಡೂ ಇದು ಇದು ಬಡ ಇದು ಇದು ఎక్కుವ ಇದು ಜಾಸ್ತಿ ಮಾಡ್ತಿದೆ, ಅದು ತಕ್ಕ ಕಮ್ಮಿ ಮಾಡ್ತಿದೆ ಯೋಗ. ಅದಕ್ಕಂತ ಸೆಟ್ಟಿಂಗ್ಗೆ ನಡೀತಾ ಇದೆ ಬಾಡಿ. ಇದಾಯ್ತಲ್ಲ, ಇದಾಯ್ತು. ಹ್ಞೂ ಕಾಲ ಕಾಲ ಎಕ್ಸಸೈಸ್ ನೋಡಿ, ಎಲ್ಲ ಕವರ್ ಆಗ್ತದೆ ನೋಡಿ, ಟೋಸು ಅದು ಎಲ್ಲ ಸುಲಭವಾಗಿ ಎಕ್ಸರ್ಸೈಸು. ಎಷ್ಟೇ ಸುಲಭ ಇದ್ರೆ ಗೊತ್ತಲ್ಲ, ಕನ್ಸಿಸ್ಟೆನ್ಸಿ ಇರಬೇಕು. Consistency beats perfection. ಇನ್ನು ಮುಂದೆ ಸ್ವಲ್ಪ ಡಿಫಿಕಲ್ಟ್ ಡಿಫಿಕಲ್ಟ್ ಎಕ್ಸಸೈಸ್ ಮಾಡ್ತೀನಿ. ಸೊ ನೋಡಿ, ಒಳಗಡೆ ನರ್ವ್ಸ್ ತನಕ ಹೋಗ್ತಿದೆ ಅದೇ. ಏ ಏ ಆಯಿತಾ, ಇಲ್ಲಿ ಬಂದ್ಬಿಡೋದು ಇವಾಗ. ಸ್ವಲ್ಪ ಬೇಗ ಬೇಗ ಮಾಡ್ತಿದ್ದೀನಿ. ಹ್ಞೂ ನಾನು ವಿಡಿಯೋ ನಲ್ವತ್ತು ನಲ್ವತ್ತೈದು ನಿಮಿಷ ರೆಕಾರ್ಡ್ ಮಾಡ್ಬೇಕು ಅನ್ಕೊಂತಿಲ್ಲ. ಇದು ಮಸಾಜ್ ಮಾಡಬೇಕು ಫೂಟಿಗೆ. ಓಕೆ, ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಹ್ಞೂ ಈ ಲೆಗ್ಗೂ ಸೇಮ್. ಹ್ಞೂ.
ಆಯಿತಾ? ಬ್ಯಾಕ್ವರ್ಡ್. ನನಗೆ ಕೋಲ್ಡ್ ಸ್ವಲ್ಪ ಜಾಸ್ತಿ ಆಗಿದೆ, ಅದಕ್ಕೆ ಸೌಂಡ್ ಬರ್ತಿದೆ. ಎಷ್ಟೇ ಕೋಲ್ಡ್ ಆದ್ರೂ ಗೊತ್ತಲ್ಲ, ಏನಾಗಲ್ಲ ನಮಗೆ. ಬ್ಯಾಕ್ಗೆ ತುಂಬ ಮುಖ್ಯವಾದ ಎಕ್ಸಸೈಸ್ ಇದು. ಬ್ಯಾಕ್ ಪೇನ್ಗೆ, ನೀ ಪೇನ್ಗೆ ಫುಲ್ಲು ಡೌನ್ ಸ್ಪೈನಿಂದ ಲೆಗ್ವರೆಗೆ ಕವರ್ ಮಾಡುತ್ತೆ ಎಕ್ಸಸೈಸು. ಕರೆಕ್ಟಾಗಿ ಮಾಡಿದ್ರೆ ಲೆಗ್ಗನ್ನು ಫುಲ್ಲು ಒಳಗಡೆ ತೊಗೊಂಡ್ಬಿಡು ಬಿಟ್ಟು ಇದು ಹಿಡ್ಕೊಂಡು ಮಾಡ್ತಾ ಇರೋದು ಈಗ. One two three four five six seven eight nine ten. ಆಯಿತಾ? One two. ಇವಾಗ ಅನುಲೋಮ ವಿಲೋಮ ಮಾಡಿಬಿಡೋಣ. ಹೋಲ್ಡ್. ಇನ್ನೇನು ಮಾಡ್ತಾ ಮಾಡ್ತಾನು ಸ್ಲೋ ಆಗಿರಬೇಕು, ಹೋಲ್ಡ್ ಮಾಡಬೇಕು, ಮತ್ತೆ ಬಿಡಬೇಕು. ರಿಲೀಸ್. Inhale, hold, release. ಯೋಗ ಸಹಿ ಹೋಗ ಅಂತ ಸುಮ್ಮನೆ ಹೇಳಲ್ಲ ಭಯ, ಅದಕ್ಕೊಂದು ತುಂಬ ದೊಡ್ಡದ ಮೀನಿಂಗ್ ಇದೆ.
ಕುತ್ತಿಗೆ ಕುತ್ತಿಗೆಗೆ ಆಸನಗಳು. Four, five, one, two, three, five. ಕಣ್ಣಿಗೆ ಆಸನಗಳು. ಸುಮಾರು ವರ್ಷದಿಂದ ನನ್ನ ನಂಬರೇ ಇನ್ಕ್ರೀಸ್ ಆಗಿಲ್ಲ, ಒಂದೇ ನಂಬರ್ ಮೇಲೆ ಸಮಾನವಾಗಿ ಓಡ್ತಾ ಇದೆ. ಇದೇ ರೀಸನ್ ಅನ್ಕೊತೀನಿ. ಯಾಕಂದರೆ ಮಾಡೋ I T ವರ್ಕ್ಗೆ, ಸ್ಕ್ರೀನ್ ಟೈಮ್ಗೆ, ಮತ್ತು ಸ್ವಲ್ಪ ಏನೋ ವರ್ಕ್ ಬಿಟ್ಟು ಏನೋ ಬೇರೆ ಬೇರೆ ಸ್ಕ್ರೀನ್ ಟೈಮ್ಗೆ, ಮೂವೀಸ್ ಆಗಲಿ ಯೂಟ್ಯೂಬ್ ಆಗಲಿ, ಕಣ್ಣು ನಂಬರ್ ಇನ್ಕ್ರೀಸ್ ಆಗಬೇಕಿತ್ತು, ಆಗಿಲ್ಲ. ಸೊ ಯೋಗನೆಯಿಂದನೇ ಆಗಿಲ್ಲ ಅದು. ನೋಡಿ ಹೆಂಗೆ ಕವರ್ ಮಾಡುತ್ತೆ full. One two three four five full cover ಆಗಿಬಿಡುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಇದು. ಇಲ್ಲಿವರೆಗೂ ಒನ್ ಏಯ್ಟಿ ಹೊಡಿತಿದ್ದೆ, ಈಗ ತ್ರೀ ಸಿಕ್ಸ್ಟಿ ಹೊಡಿಬೇಕು. ಓಕೆ, ಆಯಿತಾ? ಇವಾಗ ಸ್ವಲ್ಪ ಲೆಗ್ ಥೈಸ್ಗೆ ಬರೋಣ. ಇದು ಒಂದು ತುಂಬ ಈಸಿ ಎಕ್ಸಸೈಸ್, ನೋಡೋಕ್ಕೆ ತುಂಬ ಈಸಿ ಆಗಿರುತ್ತೆ, ಬಟ್ ನೀವು ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಇದಕ್ಕೆ ಅಂತ. ಡೈಲಿ ರೆಗ್ಯುಲರ್ ಆಗಿ ಮಾಡೋರಿಗೆ ಪ್ರಾಬ್ಲಮ್ ಆಗಲ್ಲ, ಬಟ್ ಹೊಸೊಬ್ರಿಗೆ ಪ್ರಾಬ್ಲಮ್ ಆಗುತ್ತೆ ಎಕ್ಸಸೈಸಲ್ಲಿ. ಇಲ್ಲಿ ತನಕ ಕೈ ಹೋಗಲ್ಲ basically, because of tummy, because of thigh strength. ಈ ಮಸಲ್ ಈ ಮಸಲಲ್ಲಿ ಇಲ್ಲಿ ಸ್ಟ್ರೆಂತ್ ಬೇಕು, ನಿಮ್ಗೆ ಇಷ್ಟು ಬೆಂಡು ಮಾಡೋಕ್ಕೆ ಬಿಡಲ್ಲ ಇಲ್ಲ ಅಂದರೆ. But slowly slowly over a period of time with practice bend ಮಾಡಿಬಿಟ್ಟು ಅಲ್ಲಿ ಮುಂದೆ ತನಕನೂ ಇಲ್ಲಿ ತನಕನೂ ಹೋಗ್ಬೋದು ಹಿಂಗೆ. ಹಾಂ, ಹೈ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ, ನೀ ಪ್ರಾಬ್ಲಮ್ಸ್ ಬರಲ್ಲ, ನೀ ರಿಪ್ಲೇಸ್ಮೆಂಟ್ ಅವಸರ ಅವಸರ ಆಗಲ್ಲ ನಿಮಗೆ. ಈ ಥರ ಎಲ್ಲ ಮಾಡಿದ್ರೆ. ಇಲ್ಲ ಅಂದರೆ ಇರೋ ಲೈಫ್ ಸ್ಟೈಲ್ಗೆ, ತಿನ್ನೋ ಫುಡ್ಗೆ ನೀ ರಿಪ್ಲೇಸ್ಮೆಂಟ್ ಅಂದು ಖಂಡಿತವಾಗ್ಲೂ ಇದೆ ನಮ್ಮ ಅಕೌಂಟಲ್ಲಿ ಅನ್ಕೋಬೇಕು. One two three four five six seven eight nine ten. Back cover ಆಗ್ಬಿಡುತ್ತೆ ಇದರಲ್ಲಿ. ಓಕೆ, ಕೆಲವೊಂದು ಸ್ಟಮಕ್ಗೆ ಪಟ್ಟಿರೋದು ಎಕ್ಸಸೈಸ್.
Three sixty degree rotate ಮಾಡ್ಬೇಕು ಸ್ಟಮಕ್ ಕೂಡ. ಆಯಿತಾ? ಸ್ವಲ್ಪ ಬ್ರೀದನ್ನು ಹೋಲ್ಡ್ ಮಾಡೋ ಎಕ್ಸಸೈಸ್ ಮಾಡೋಣ ಇನ್ನೊಂದು. ಎಕ್ಸೆಲ್, ಫುಲ್ ಎಕ್ಸೆಲ್ ಮಾಡಿಬಿಟ್ಟು ಹೋಲ್ಡ್. ತರ್ಟಿ ಸೆಕೆಂಡ್ಸ್ ಸಾಕು. ಇದರೆಲ್ಲ ಇದು ಇನ್ನೊಂದು ಇನ್ನೊಂದು ಎರಡು ಸೆಟ್ ಮಾಡ್ಬೋದು ನೀವು with thirty seconds, fifty seconds, eighty seconds each. Okay, so ಸ್ಟ್ರೆಚಲ್ಲಿ ಬರಲ್ಲ, ಯಾಕಂದರೆ ನಾನು ಇಲ್ಲಿಂದ ತನಕ ಎಕ್ಸಸೈಸ್ ಮಾಡಿಬಿಟ್ಟು ಟೈರ್ಡ್ ಇದ್ದೀನಿ. ಸೊ ಸಡನ್ನಾಗಿ ಏಯ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡೋಕ್ಕಾಗಲ್ಲ. It's come to the next part. ಇದೆಲ್ಲ ಕೂತ್ಕೊಂಡು ಮಾಡಿರೋ ಎಕ್ಸಸೈಸ್. ಮಲ್ಲೆ ಮತ್ತೆ ಬರ್ತೀನಿ ಕೂತ್ಕೊಂಡು ಮಾಡಿರೋ ಎಕ್ಸಸೈಸ್ಗೆ. ಬಟ್ ಕೂತ್ಕೊಂಡು ಮಾಡಿರೋ ಎಕ್ಸಸೈಸಲ್ಲಿ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ. ಇವಾಗ ಬರ್ತೀನಿ ಪ್ಲ್ಯಾಂಕಲ್ಲಿ. ಪ್ಲ್ಯಾಂಕ್ ನಾನು ಹೇಳಿದ್ನಲ್ಲ ಮುಂದೆ, ನಾನು ಫೈವ್ ಟೆನ್ ಮಿನಿಟ್ಸ್ವರೆಗೂ ಪ್ಲ್ಯಾಂಕ್ ಹೋಲ್ಡ್ ಮಾಡ್ಬೋದು. But in course of time I don't want to waste my time, I don't want to waste your time also ಅಂತ ಬೇಗ ಬೇಗ ಎಕ್ಸಸೈಸ್ ಕವರ್ ಮಾಡ್ತಿದ್ದೀನಿ. ನೋಡಿ, ಬ್ಯಾಕ್ಗೆ ಇದು ಎಕ್ಸಸೈಸಸ್ ಎಲ್ಲ. ಇವಾಗ ವರ್ಕ್ಗೆ ಬ್ರೇನ್ ಬೇಕಪ್ಪ. ಬ್ರೇನ್ ನಡಿಬೇಕಂದ್ರೆ ಬಾಡಿ ಸ್ಟ್ರೆಂತ್ ಆಗಿರ್ಬೇಕು. ಬಾಡಿ ಸ್ಟ್ರೆಂತ್ ಆಗಿರ್ಬೇಕಂದ್ರೆ ಯೋಗ ಮಾಡಬೇಕು. ಹ್ಞೂ ಎಲ್ಲ ಇಂಟರ್ ರಿಲೇಟೆಡ್ ಇದೆ. Health is wealth. Health is really wealth, man. Health ಖರಾಬ್ ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಮಾಡೋಕ್ಕಾಗುತ್ತೆ, ಬಟ್ ಅಷ್ಟೊಂದು ಹ್ಞೂ ಫೋಕಸಿಂದ, ಅಷ್ಟೊಂದು ಡೆಡಿಕೇಶನಿಂದ ಮಾಡೋಕ್ಕಾಗಲ್ಲ. ಅದನ್ನು ಹೆಲ್ತನ್ನು ಕಾಪಾಡಿಟ್ಕೊಂಡ್ರೆ ಎಲ್ಲ ಮಾಡ್ಬೋದು. ನಿಮಗೆಲ್ಲ ಗೊತ್ತೇ ಇಲ್ಲ, ನನ್ನ ಆಡಿಯನ್ಸ್ ಅಂದರೆ ನಿಮಗೆಲ್ಲ ಗೊತ್ತಿರಬೇಕು. ಇವಾಗ ಬರ್ತೀನಿ ಮತ್ತೆ ಈ ಎಕ್ಸಸೈಸ್ಗೆ. ಫುಲ್ಲು ಫುಲ್ಲು ಸ್ಟ್ರೆಚ್, ಹ್ಯಾಂಡ್ಸ್ ಮೇಲೆ, ಲೆಗ್ಸ್ ಫುಲ್. ಏದು ಮತ್ತೆ ಇದಪ್ಪ.
ಇದನ್ನು ಎಷ್ಟು ಬೆಂಡ್ ಮಾಡಿದ್ರೆ ಅಷ್ಟು ಸೂಪರ್ ಆಗಿರುತ್ತೆ. ಸೊ ಇದರಲ್ಲಿ ಒಂದು ಇದು ತೋರಿಸ್ತೀನಿ ನಿಮಗೆ, ಎರಡು ಒಂದು ನಿಮಿಷ. ಈ ಥರ ಕೈಯಲ್ಲಿ ಇಡಬೇಕು, ಲೆಗ್ಸನ್ನು ಫುಲ್ ಗ್ರೌಂಡ್ ಟಚ್ ಮಾಡೋಂಗೆ ನೋಡಬೇಕು. Okay, so over a period of time ಮಾಡ್ಕೊತೀರ ಬಿಡಿ.
ಬಿಟ್ಟು let's focus on some back exercise only. So ನೋಡಿ, ಒನ್ ಕಟ್ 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 ಅಂತ ಸೌಂಡ್ ಬರುತ್ತೆ ನಮಗೆ ಮಾಡಿದ್ರೆ ಡೈಲಿ. ಹ್ಞೂ ಯಾರು ಚೀರೋ ಪ್ರಾಕ್ಟೀಷನರ್ದು ಅವಶ್ಯಕತೆ ಇಲ್ಲ ನನಗೆ ಇವಾಗ. ಎಲ್ಲ ಇಲ್ಲೇ ಕಟ್ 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 ಅಂತ ಇದೆ. ಓಕೆ, ಇದರಲ್ಲಿ ಇನ್ನೊಂದು ಇಲ್ಲಿ ಜಾಗ ಸರಿಯಾಗಲ್ಲ ಅಂತ ಮಾಡಲ್ಲ ನಾನು. ಇನ್ನೊಂದು ಏನಂದರೆ ಇದು ಎಕ್ಸ್ಟ್ರೀಮ್ ಲೆವೆಲ್ ತೋರಿಸ್ತೀನಿ. ಓಕೆ, ಹಿಂಗೆ ಮಾಡ್ಕೊಳ್ಳಿ. One three. Okay, ಇನ್ನೊಂದು ಎಕ್ಸಸೈಸ್. ಓಕೆ, ಹೀಗೆ ವಾಕಿಂಗು ಮಾಡ್ಬೋದು ನೀವು. ಓವರ್ ಪೀರಿಯಡ್ ಆಫ್ ಟೈಮ್ ಬಂದ್ಬಿಡುತ್ತೆ, ಸಡನ್ನಾಗಿ ಬರಲ್ಲ ಎಕ್ಸಸೈಸಸ್. ಓಕೆ, ಇದು ನಾವು ನಮ್ಮ ಗುರು ಹೇಳ್ಕೊಟ್ಟಿರೋದು. ಇದು ಆಸನ ಹೆಸರು ಗೊತ್ತಿಲ್ಲ, ಬಟ್ ಶುಗರ್ ಆಸನ ಅಂತಾರೆ. ಇದರಿಂದ ಇನ್ಸುಲಿನ್ ರಿಲೀಸ್ ಆಗುತ್ತೆ, ಶುಗರ್ ಕಂಟ್ರೋಲ್ ಇರುತ್ತೆ. ಎಷ್ಟು ಮಾಡಿದ್ರೆ ಅಷ್ಟು ಸೂಪರ್ ಆಗಿರುತ್ತೆ. ಇದೇ ಥರ ಇದು ಒಂದು ಎಕ್ಸಸೈಸ್ ಅಪ್ಪ. ಫೇಸನ್ನು ಈ ಕಡೆ ಇಡಬೇಕು. ಓಕೆ, ಇದು ನಮ್ಮ ಇದು ನಮ್ಮ ಫ್ರೆಂಡ್ ಹೇಳ್ಕೊಟ್ಟಿರೋದು. ಇನ್ನೊಂದು ಇದು ಏನಂದ್ರೆ ಅಂದರೆ ಬ್ಯಾಕಲ್ಲಿ ಬೋನ್ಸು ಮ ಫುಲ್ ರಿಲೀಸ್ ಆಗ್ಬಿಡುತ್ತೆ. ಸೌಂಡ್ ಬಂದಿದ್ರೆ ಲೈಕ್ ಮಾಡಿ. ಸೌಂಡ್ ಬರುತ್ತೆ ಇಲ್ಲಿ ಕಟ್ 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 ಹಾಕಂತ. ಹ್ಞೂ, ಯಾಕೆ ಇಲ್ಲಿ ಇಡ್ಬಾರ್ದು, ಇಲ್ಲಿ ಇಡಬೇಕು. ಆಯಿತು, ಎಂಡಿಗೆ ಬರ್ತಿದ್ದೀವಿ ಇವಾಗ, ಏನೇನಿಲ್ಲ ಈಗ. ಓಕೆ, ಇದೊಂದು ಬ್ಯಾಕ್ಗೋಸ್ಕರ ಸ್ವಲ್ಪ stretch. Two three four five.
Heads down, legs up, bottoms up, bottoms up, heads down. ಇದನ್ನು ಒಂದು ಒಳ್ಳೆ ಎಕ್ಸಸೈಸು. ಬ್ಲಡ್ ಫುಲ್ಲಾಗಿ ಹೆಡ್ಡಿಗೆ ಫ್ಲೋ ಆಗ್ತಾ ಇರುತ್ತೆ. ಹ್ಞೂ ಎಷ್ಟು ಮಾಡಿದ್ರೆ ಅಷ್ಟು ಸೂಪರ್ ಆಗಿರುತ್ತೆ. ಓಕೆ, ಇವಾಗ ಒಂದು ತುಂಬ ಇಂಟ್ರೆಸ್ಟಿಂಗ್ ಎಕ್ಸಸೈಸ್ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಮಯೂರಾಸನ. ಇನ್ನೊಂದಿರುತ್ತೆ ಕಾಗೆ ಆಸನ ಅಂತ, ಅದು ನನಗೆಲ್ಲ ಬರಲ್ಲ, ಟ್ರೈ ಮಾಡ್ತಿದ್ದೀನಿ. ಇದು ಹಿಂಗೆ ಇಟ್ಬಿಟ್ಟು ಸೊ ಮಯೂರಾಸನ ಅಂದರೆ ನೀವೆಲ್ಲ ನವಿಲು ನೋಡಿರ್ತೀರಲ್ಲ, ನವಿಲು ಹೆಂಗೆ ನಿಂತ್ಕೊಂಡಿರುತ್ತೆ, ಹಿಂಗೆ ಎರಡು ಕಾಲು ಮೇಲೆ ನಿಂತ್ಕೊಂಡಿರುತ್ತೆ, ಬಾಡಿ ಮುಂದೆ ಇರುತ್ತೆ, ಫೆದರ್ಸ್ ಹಿಂದೆ ಇರುತ್ತಲ್ಲ, ಆ ಥರ ಎಕ್ಸಸೈಸ್. ಒಂದು ನವಿಲನ್ನ ಇಮ್ಯಾಜಿನ್ ಮಾಡ್ಕೊಂಬಿಡಿ, ಆಮೇಲೆ ಈ ಎಕ್ಸಸೈಸನ್ನು ನೋಡಿ ಹಿಂಗೆ. ಈ ಎಕ್ಸಸೈಸ್ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಸ್ಟ್ರೆಸ್ ಬಂದರೆ ನಿಮಗೆ ಎಕ್ಸಸೈಸ್ ಎಲ್ಲೆಲ್ಲಿ ಹೋಲ್ಡ್ ಮಾಡಬೇಕು, ಏನು ಹೋಲ್ಡ್ ಮಾಡಬೇಕು ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ಒಂದು ಒಳ್ಳೆ ಸ್ಟ್ರೆಸ್ ಬರ್ತಾರೆ ಬಸ್ಟರ್ ಅಂತಾನೂ ಹೇಳ್ತೀನಿ ನಾನು. ಯಾಕೆ ಅಂದರೆ ಬೇಸಿಕಲಿ ಸ್ಟ್ರೆಸ್ ಬಂದರೆ ಎಕ್ಸಸೈಸ್ಗಳೇ ಹೆಲ್ಪ್ ಮಾಡ್ತಾರೆ. ಎಕ್ಸಸೈಸ್ ಮಾಡಿದ್ದು ಹೆಲ್ಪ್ ಆಗುತ್ತೆ ನಿಮಗೆ. ಸ್ಟ್ರೆಸ್ ಬಂದರೆ ಹೋಲ್ಡ್ ಮಾಡೋಕ್ಕೆ ತಾಕತ್ತು ಸಿಗುತ್ತೆ, ಎಲ್ಲ ತಾಕತ್ತು ಸಿಗುತ್ತೆ. ಎಸ್ಪೆಷಲಿ ನವಿಲಾಸನ, ಮಯೂರಾಸನ, ಮಯೂರಾಸನ. Three four five six seven ಆಯಿತಾ? ಇವಾಗ comes the father of all exercise. ನೀವು ಇಲ್ಲಿವರೆಗೂ ಏನು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಇದು ಆದರೂ ಮಾಡಿ. ಇದು ಬಂದ್ಬಿಟ್ಟು ಸೂರ್ಯ ನಮಸ್ಕಾರ, ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಟೆನ್ ಸೆಟ್ಸ್ ಹೊಡಿಬೇಕು, ಎಲ್ಲ ಕವರ್ ಆಗ್ಬಿಡುತ್ತೆ. ಬಟ್ ನಾನು ತ್ರೀ ಸೆಟ್ಸೇ ಹೊಡಿಯೋದು. ಪ್ರಣಾಮಾಸನ್, ಊರ್ಧ್ವಹಸ್ತಾಸನ, ಪಾದಹಸ್ತಾಸನ, ಅಶ್ವಚಂಚಲಾಸನ, ಪರ್ವತಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಪರ್ವತಾಸನ, ಅಶ್ವಚಂಚಲಾಸನ, ಪಾದಹಸ್ತಾಸನ. ಪಾದಹಸ್ತಾಸನ, ಅಶ್ವಚ ಪರ್ವತಾಸನ, ಅಷ್ಟಾಂಗ.
Pranamasana. ಅಷ್ಟೇ ಕಣ್ರಿ. Thank you so much for watching. Have a great day.